ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಬದಲಾವಣೆಯಾಗಿರುವಂಥ ಪಠ್ಯವಸ್ತುವಿಗೆ ಸಂಬಂಧಪಟ್ಟಿರುವಂತೆ ನಾವು ಹತ್ತನೇ ತರಗತಿಯ ಗಣಿತ ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಗಣಿತ ವಿಷಯದಲ್ಲಿ ಫಸ್ಟು ಅಧ್ಯಾಯ ಒಂದು, ವಾಸ್ತವ ಸಂಖ್ಯೆಗಳು. ವಾಸ್ತವ ಸಂಖ್ಯೆಗಳ ಬಗ್ಗೆ ನಾವು ಈ ಒಂದು ವಿಡಿಯೋ ಪಾಠದಲ್ಲಿ ಅಧ್ಯಯನ ಮಾಡ್ತೀವಿ. ನಾವು ಈಗಾಗಲೇ ಅರ್ಥ ಮಾಡಿಕೊಂಡಿರುವ ಹಾಗೆ ಮತ್ತು ಎಂಟು ಮತ್ತು ಒಂಬತ್ತನೇ ತರಗತಿಯಲ್ಲಿ ಅಧ್ಯಯನ ಮಾಡಿರುವಂತೆ ನಾವು ಸ್ವಾಭಾವಿಕ ಸಂಖ್ಯೆಗಳು ಯಾವುವು ಅಂತ ತಿಳ್ಕೊಂಡಿವಿ. ಸ್ವಾಭಾವಿಕ ಸಂಖ್ಯೆಗಳು ಅಂತಂದ್ರೆ ಅದಕ್ಕೆ ನಾವು ಎನ್ ಅನ್ನುವಂಥ ಸಂಖ್ಯೆ ಅಂತ ಸೂಚಿಸ್ತೀವಿ. ಅದರಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಅಂತಂದರೆ ಎಣಿಕೆ ಮಾಡುವಂಥ ಸಂಖ್ಯೆಗಳು. ಅದು ಒಂದು, ಎರಡು, ಮೂರು, ನಾಲ್ಕು ಈ ರೀತಿಯಲ್ಲಿ ಬರಿತೀವಲ್ಲ, ಇವೆಲ್ಲನೂ ಸ್ವಾಭಾವಿಕ ಸಂಖ್ಯೆಗಳಾಗ್ತವ. ಸ್ವಾಭಾವಿಕ ಸಂಖ್ಯೆಗಳು ಎಷ್ಟು ಅದಾವ ಅಂತ ನಾವು ಪ್ರಶ್ನೆ ಹಾಕ್ಕೊಂಡಿವಿ ಅಂತಂದ್ರೆ ಸ್ವಾಭಾವಿಕ ಸಂಖ್ಯೆಗಳು ಅನಂತ ಇರ್ತಾವ. ಇನ್ನು ಇನ್ನೊಂದು ರೀತಿಯಾದಂಥ ಸಂಖ್ಯೆಗಳನ್ನು ನೋಡ್ತೀವಿ ನಾವು. ಅದರಲ್ಲಿ ಅದನ್ನು ನಾವು ಡಬ್ಲ್ಯೂ ಅನ್ನುವಂಥ ಸಂಖ್ಯೆಗೆ ಸೂಚಿಸ್ತೀವಿ. ಅಂತಂದ್ರೆ ಅದು ಹೋಲ್ ನಂಬರ್, ಅಂದರೆ ಪೂರ್ಣ ಸಂಖ್ಯೆಗಳು ಅಂತ ಹೇಳ್ತೀವಿ. ಪೂರ್ಣ ಸಂಖ್ಯೆಗಳು ಯಾವುವಪ್ಪ ಅಂದ್ರೆ ಇದರಲ್ಲಿ ಜೀರೋವನ್ನು ಒಳಗೊಂಡಿರುವಂಥ ಸ್ವಾಭಾವಿಕ ಸಂಖ್ಯೆಗಳು. ಅಂದರೆ ಜೀರೋ, ಒಂದು, ಎರಡು, ಮೂರು, ನಾಲ್ಕು ಈ ರೀತಿಯಲ್ಲಿ ಅನಂತ ರೀತಿಯಲ್ಲಿ ಏನು ಬರಿತೀವಿ ನೋಡು, ಇವೆಲ್ಲನೂ ಸಹ ಏನಂತಂದರೆ ಪೂರ್ಣ ಸಂಖ್ಯೆಗಳು ಆಗಿರ್ತಾವೆ. ಇನ್ನೊಂದು ವಿಧದ ಸಂಕೇತಗಳು ಅಂತಂದರೆ, ಇನ್ನೊಂದು ರೀತಿಯಾದಂಥ ಗುಂಪಿನ ಸಂಖ್ಯೆ ಸಂಖ್ಯೆಗಳು ಅಂತಂದರೆ ಅದನ್ನು ನಾವು ಝೆಡ್ ಅನ್ನುವಂಥ ಸಂಕೇತದಿಂದ ಸೂಚಿಸ್ತೀವಿ. ಅಂದರೆ ಅದು ಪೂರ್ಣಾಂಕಗಳು ಅಂತ ಹೇಳಿ. ಈ ಪೂರ್ಣಾಂಕಗಳಲ್ಲಿ ಏನೇನು ಇರ್ತಾವ, ಯಾವ್ಯಾವ ಸಂಖ್ಯೆ ಇರ್ತಾವ ಅಂತಂದರೆ ಇದರಲ್ಲಿ ಪೂರ್ಣ ಸಂಖ್ಯೆಗಳು ಇರ್ತಾವೆ. ಜೀರೋ, ಒಂದು, ಎರಡು, ಮೂರು ಈ ರೀತಿಯಲ್ಲಿ ಪೂರ್ಣ ಸಂಖ್ಯೆನೂ ಒಳಗೊಂಡಿರುವಂಥ ಮತ್ತು ಋಣಾತ್ಮಕ ಸಂಖ್ಯೆಗಳನ್ನು ಒಳಗೊಂಡಿರುವಂಥ ಸಂಖ್ಯೆಗಳ ಒಂದು ಗುಂಪು ಅಂತ ಒಂದು ಗಣ. ಅದಕ್ಕೇನಂತ ಹೇಳ್ತೀವಿ ನಾವು? ಪೂರ್ಣಾಂಕಗಳು ಅಂತ ಹೇಳ್ತೀವಿ. ನೋಡಿ, ಇಲ್ಲಿ ಪೂರ್ಣಾಂಕಗಳಲ್ಲಿ ಪೂರ್ಣ ಸಂಖ್ಯೆಗಳು ಇರ್ತಾವೆ, ಪೂರ್ಣಾಂಕಗಳಲ್ಲಿ ಸ್ವಾಭಾವಿಕ ಸಂಖ್ಯೆಗಳನ್ನು ಇರ್ತಾವೆ. ಇಷ್ಟಂತ್ರ ಮಾಹಿತಿ ಗೊತ್ತಾಯಿತು. ಆಮೇಲೆ ಇಷ್ಟೆಲ್ಲನೂ ಒಳಗೊಂಡಿರುವಂತೆ ಇನ್ನು ಇದರಲ್ಲಿ ಪಿ ಅಪಾನ್ ಕ್ಯೂ ರೂಪದಲ್ಲಿ ಬರೆಯುವಂಥ ಸಂಖ್ಯೆಗಳು, ಪಿ ಅಪಾನ್ ಕ್ಯೂ ರೂಪದಲ್ಲಿ ಬರಿತೀವಿ ಅದನ್ನು. ಬಟ್ ಒಂದು ಕಂಡೀಷನ್ ಏನಂತಂದ್ರೆ ಇಲ್ಲಿ ಛೇದ ಅಂದ್ರೆ ಕ್ಯೂ ಏನದ ನೋಡು, ಅದು ಸೊನ್ನೆ ಆಗಿರಬಾರ್ದು ಅಂತ ಗಮನಿಸಬೇಕು. ಅಂದ್ರೆ ಛೇದ ಸೊನ್ನೆ ಆಗಿರದೇ ಇರುವಂಥವು ಸಂಖ್ಯೆಗಳು ಮತ್ತು ಪಿ ಅನುಪಾತ ಕ್ಯೂ ಅಂದರೆ ಪಿ ಅಪಾನ್ ಕ್ಯೂ ರೂಪದಲ್ಲಿ ಬರೆಯುವಂಥ ಸಂಖ್ಯೆಗಳು. ಎಕ್ಸಾಂಪಲ್ ಅಂತಂದ್ರೆ ಇಲ್ಲಿ ತ್ರೀ ಅಪಾನ್ ಫೋರ್ ಅಂತ ಆಯಿತು, ಇನ್ನೊಂದು ಫೈವ್ ಅಪಾನ್ ಸೆವೆನ್ ಅಂತ ಆಯಿತು. ಈ ರೀತಿಯಾದಂಥ ಸಂಖ್ಯೆಗಳನ್ನು ಅದಾವ ನೋಡು, ಇವುಗಳಿಗೆ ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳ್ತೀವಿ. ಅಂದರೆ ಭಾಗಲಬ್ಧ ಸಂಖ್ಯೆಗಳು ಅಂತಂದರೆ ಪಿ ಅಪಾನ್ ಕ್ಯೂ ರೂಪದಲ್ಲಿ ಬರೆಯುವಂಥ ಸಂಖ್ಯೆಗಳು, but Q not equal to zero ಆಗಿರಬೇಕು. ಇಂಥ ಸಂಖ್ಯೆಗಳಿಗೆ ನಾವೇನಂತಂದ್ರೆ ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳ್ತೀವಿ.
ಭಾಗಲಬ್ಧ ಸಂಖ್ಯೆ ಅದಾವಂತ ನಮಗೆ ಇನ್ನೊಂದು ಪ್ರಶ್ನೆ ಮೂಡುತ್ತೆ, ಅಭಾಗಲಬ್ಧ ಸಂಖ್ಯೆ ಏನದಾವೇನ್ರಿ? ಹೌದು, ಅಭಾಗಲಬ್ಧ ಸಂಖ್ಯೆಗಳು ಅಂತಂದರೆ ಅದನ್ನು ಪಿ ಅನ್ ಅಪಾನ್ ಕ್ಯೂ ರೂಪದಲ್ಲಿ ಬರೀಲಿಕ್ಕೆ ಸಾಧ್ಯ ಇರ ಇರದೇ ಇರುವಂಥ ಸಂಖ್ಯೆಗಳು. ಅಂಥವು ಯಾವ್ಯಾವು? ಅವುಗಳು ಯಾವುವು ಅಂತಂದರೆ ಈಗ ಫಾರ್ ಎಕ್ಸಾಂಪಲ್ ಈಗ root two, root three, root five ಇವೆಲ್ಲನೂ ಅದಾವ. ಇವುಗಳಿಗೆ ಏನಂತೀವಿ ನಾವು? ಅಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳ್ತೀವಿ. ಎಲ್ಲ ರೂಟ್ನಲ್ಲಿದ್ದವೆಲ್ಲನೂ ಅಭಾಗಲಬ್ಧ ಅಂತ ಹೇಳಿ ತೀರ್ಮಾನಕ್ಕೆ ಬರಬಾರ್ದು ನಾವು. ಯಾಕಂತಂದ್ರೆ ಈಗ ರೂಟ್ ನಾಲ್ಕು ಅಂತ ಹೇಳಿದೆ, ರೂಟ್ ನಾಲ್ಕು ಅಭಾಗಲಬ್ಧೇನು ಇಲ್ಲ. ರೂಟ್ ನಾಲ್ಕು ಇದರ ವರ್ಗಮೂಲ ಏನಾಗತ್ತೆ ಅಂತಂದ್ರೆ ಎರಡಾಗತ್ತೆ. ಎರಡು ಇದನ್ನು ನಾವು ಟೂ ಅಪಾನ್ ಒನ್ ಅಂದರೆ ಎರಡು ಅನ್ನೋದು ಒಂದು ಸ್ವಾಭಾವಿಕ ಸಂಖ್ಯೆ ಇಲ್ಲ. ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು ಸಹ ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಎಲ್ಲ ಪೂರ್ಣ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಎಲ್ಲ ಪೂರ್ಣಾಂಕಗಳು ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಅಂದರೆ ಎರಡು ಅನ್ನೋದು ಭಾಗ ಭಾಗಲಬ್ಧ ಸಂಖ್ಯೆ ತೀರ್ಮಾನಕ್ಕೆ ಬರ್ಬೋದು, ಯಾಕಂದ್ರೆ ಅದು ಒಂದು ಸ್ವಾಭಾವಿಕ ಸಂಖ್ಯೆ. ಹಾಗಾಗಿ ಇದನ್ನು ಪಿ ಅನುಪಾತ ಕ್ಯೂ ರೂಪದಲ್ಲಿನೂ ಬರುತ್ತೆ, ಅಂದರೆ ಪಿ ಅಪಾನ್ ಕ್ಯೂ ರೂಪದಲ್ಲಿನೂ ಸಹ ಬರೀಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಭಾಗಲಬ್ಧ ಸಂಖ್ಯೆ ಏನು ಬೇಕು ಅಂತಂದ್ರೆ ರೂಟ್ನಲ್ಲಿ ಅದು ಪೂರ್ಣ ವರ್ಗ ಸಂಖ್ಯೆ ಆಗಿರಬಾರ್ದು, ಜೊತೆಗೆ ಅದು ಪೂರ್ಣ ಘನ ಸಂಖ್ಯೆ ಆಗಿರಬಾರ್ದು. ಫಾರ್ ಎಕ್ಸಾಂಪಲ್ ಈಗ ಕ್ಯೂಬ್ ರೂಟ್ ಆಫ್ ಏಟ್ ಇದು ಅಭಾಗಲಬ್ಧ ತೀರ್ಮಾನಕ್ಕೆ ಬರಬಾರ್ದು, ಯಾಕಂತಂದ್ರೆ ಇದ್ರ ಬೆಲೆ ಇದ್ರ ಘನಮೂಲ ಎರಡಾಗುತ್ತೆ. ಗೊತ್ತಾಯಿತು? ಅದಕ್ಕಾಗಿ ಇಂಥವು root two, root three, root five ಇವೆಲ್ಲನೂ ಇರಬೇಕು. ಬಟ್ ರೂಟ್ನಲ್ಲಿ ಇದ್ದುವೆಲ್ಲನೂ ಭಾಗಲಬ್ಧ ತೀರ್ಮಾನಕ್ಕೆ ಬರಬಾರ್ದು ಅನ್ನುವಂಥ ಅಂಶವನ್ನು ನಾವು ಗಮನಿಸಬೇಕು. ಓಕೆನಾ? ಸರಿ. ಇದರ ಜೊತೆಗೆ ಇವುಗಳನ್ನೆಲ್ಲನೂ ಒಳಗೊಂಡಿರುವಂತೆ ಅಂದ್ರೆ ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆ ಇವುಗಳೆಲ್ಲನೂ ಒಳಗೊಂಡಿರುವಂತೆ ನಾವೇನಂತೀವಿ? ವಾಸ್ತವ ಸಂಖ್ಯೆಗಳು ಅಂತ ಹೇಳ್ತೀವಿ ನಾವು. ಇವುಗಳಿಗೆ ಏನಂತೀವಿ ನಾವು? ವಾಸ್ತವ ಸಂಖ್ಯೆಗಳು ಅಂತ ಹೇಳ್ತೀವಿ. ಇನ್ನು ಇದರಲ್ಲಿ ನಾವು ಇನ್ನೊಂದು ಅರ್ಥ ಮಾಡ್ಕೊಳ್ಳುವಂಥ ಇನ್ನೊಂದು ವಿಷಯ ಏನು ಅಂತಂದ್ರೆ ವಾಸ್ತವ ಸಂಖ್ಯೆಗಳಲ್ಲಿ ಸಂಯುಕ್ತ ಸಂಖ್ಯೆಗಳು ಮತ್ತು ಅವಿಭಾಜ್ಯ ಸಂಖ್ಯೆಗಳು ಇರ್ತಾವ ಅಂತ ತಿಳ್ಕೊಳ್ಬೇಕು. ಈಗ ನಾವು ಸಂಯುಕ್ತ ಸಂಖ್ಯೆಗಳು ಮತ್ತು ಅವಿಭಾಜ್ಯ ಸಂಖ್ಯೆಗಳ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಸಂಯುಕ್ತ ಸಂಖ್ಯೆಗಳು, ಇನ್ನೊಂದು ಅವಿಭಾಜ್ಯ ಸಂಖ್ಯೆಗಳು. ಫಸ್ಟ್ ಕೆಲವು ಸಂಖ್ಯೆಗಳನ್ನು ನೋಡಿ, ಅವಿಭಾಜ್ಯ ಸಂಖ್ಯೆಗಳ ಬಗ್ಗೆ ಮೊದಲು ತಿಳ್ಕೊಳ್ಳೋಣ, ನಂತರ ಸಂಯುಕ್ತ ಸಂಖ್ಯೆ ಬಗ್ಗೆ ಹೇಳ್ತೇನೆ. ಅವಿಭಾಜ್ಯ ಸಂಖ್ಯೆಗಳು ಎರಡು ಅವಿಭಾಜ್ಯ ಅಂತೀನಿ, ಮೂರು ಅವಿಭಾಜ್ಯ ಅಂತೀನಿ, ಐದು ಅವಿಭಾಜ್ಯ, ಏಳು ಅವಿಭಾಜ್ಯ, ಹನ್ನೊಂದು ಅವಿಭಾಜ್ಯ, ಹದಿಮೂರು ಅವಿಭಾಜ್ಯ, ಈ ರೀತಿಯಾದಂಥ ಸಂಖ್ಯೆಗಳಿಗೆ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಅಂದರೆ ಇದಕ್ಕೆ ಯಾಕೆ ಅವಿಭಾಜ್ಯ ಅಂತ ಅನ್ಬೇಕು ಅಂತಂದ್ರೆ ಇವುಗಳ ಅಪವರ್ತನಗಳು ಇವುಗಳ ಅಪವರ್ತನಗಳೇನಿರಬೇಕು ಅಂತಂದ್ರೆ ಎರಡೇ ಎರಡು ಅಪವರ್ತನ ಇರಬೇಕು.
ಎರಡೂ ಅಪವರ್ತನ ಇರಬೇಕು, ಎರಡಕ್ಕಿಂತ ಹೆಚ್ಚಿರಬಾರ್ದು, ಎರಡಕ್ಕಿಂತ ಕಡಿಮೆ ಇರಬಾರ್ದು. ಅಂದರೆ ಯಾವ್ಯಾವಪ್ಪ? ಈಗ ನೋಡು, ಎರಡು ಎರಡರ ಅಪವರ್ತನ ನೋಡು. ಎರಡರ ಅಪವರ್ತನ ಸ್ವತಃ ಒಂದರಿಂದ ಒಂದರಿಂದ ಅಂತ ಹೋಗಲೇಬೇಕು, ಅಂದರೆ ಎರಡರ ಅಪವರ್ತನ ಒಂದಾಗಿರುತ್ತೆ. ಜೊತೆಗೆ ಎರಡರ ಅಪವರ್ತನ ಎರಡಂತರ ಆಗಲೇಬೇಕು. ಅಂದರೆ ಎರಡು ಅನ್ನೋದು ಒಂದರಿಂದನೂ ಪೂರ್ಣ ಭಾಗ ಹೋಗುತ್ತೆ, ಎರಡರಿಂದನೂ ಪೂರ್ಣ ಭಾಗಿಸಲ್ಪಡುತ್ತೆ. ಓಕೆನಾ? ಅಂದರೆ ಎರಡರ ಅಪವರ್ತನಗಳು ಯಾವುವು? ಒಂದು ಮತ್ತು ಎರಡು. ಅಂದರೆ ಒಂದು ಮತ್ತು ಸ್ವತಃ ಅದೇ ಸಂಖ್ಯೆ. ಇನ್ನು ಮೂರು ನೋಡಿ, ಮೂರು ಅಪವರ್ತನ ಅಂತಂದ್ರೆ ಒಂದು ಆಮೇಲೆ ಮೂರು. ಓಕೆನಾ? ಮತ್ತೆ ಬೇರೆ ಯಾವುದಿಲ್ಲಲ್ಲ. ಜೊತೆಗೆ ಐದರ ಅಪವರ್ತನ ನೋಡಿದೀವಿ ಅಂದರೆ ಐದರ ಅಪವರ್ತನ ಒಂದಿದೆ, ಆಮೇಲೆ ಐದು ಅಂತ ಹೇಳಿದೆ. ಹೀಗೆ ಅಪವರ್ತನಗಳು ಒಂದು ಅಂದ್ರೆ ಸ್ವ ಒಂದು ಅಂಕಿ ಅಂದ್ರೆ ಕಾಮನ್ ಅದಲ್ಲ, ಒಂದು ಅನ್ನೋದು, ಜೊತೆಗೆ ಸ್ವತಃ ತನ್ನದೇ ಆದಂಥ ಒಂದು ಸಂಖ್ಯೆ. ಹೀಗೆ ಎರಡು ಅಪವರ್ತನಗಳನ್ನು ಹೊಂದಿರುವಂಥ ಸಂಖ್ಯೆಗಳಿಗೆ ನಾವೇನಂತೀವಿ? ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಈ ಕಡೆ ಗಮನಿಸಿ, ಈಗ ನಾಲ್ಕು ಅಂತ ಒಂದು ತಗೊಂಡೀನಿ. ನಾಲ್ಕರ ಅಪವರ್ತನ ಎಷ್ಟು? ಒಂದಂತಂದ್ರೆ ಒಂದರಿಂದ ಪೂರ್ಣ ಭಾಗಿಸಲ್ಪಡತ್ತ, ಅಂದ್ರೆ ನಾಲ್ಕರ ಅಪವರ್ತನ ಒಂದಾಯಿತು, ಜೊತೆಗೆ ಸ್ವತಃ ನಾಲ್ಕಂತ ಇರಲೇಬೇಕು. ಆಮೇಲೆ ಇದು ಎರಡರಿಂದನೂ ಪೂರ್ಣ ಭಾಗ ಹೋಗತ್ತ ಅಂತಂದ್ರೆ ಎರಡೂ ಸಹ ನಾಲ್ಕರ ಅಪವರ್ತನ ಆಗಿರುತ್ತೆ. ಅಂದರೆ ನಾಲ್ಕರ ಅಪವರ್ತನ ಎಷ್ಟಾದು? ಮೂರು ಅದು. ಒಂದು, ಎರಡು, ನಾಲ್ಕು. ನಾಲ್ಕರ ಅಪವರ್ತನ ಯಾವ್ಯಾವ ಅಂತ ಬರಿತೀವಿ ನಾವು? ಒಂದಿದೆ, ಎರಡಿದೆ, ನಾಲ್ಕಿದೆ. ಅಂದರೆ ಒಟ್ಟು ಟೋಟಲ್ ಎಷ್ಟು ಅಪವರ್ತನಗಳದು? ಮೂರು ಅಪವರ್ತನಗಳು ಅದು. ಹಾಗೆಯೇ ಇನ್ನೊಂದು ಸಂಖ್ಯೆ ನೋಡೋಣ, ಆರು ಅನ್ನುವಂಥ ಇನ್ನೊಂದು ಸಂಖ್ಯೆ ತಗೊಳ್ಳೋಣ. ಇದರ ಅಪವರ್ತನ ನೋಡಿ, ಒಂದರಿಂದ ನಂತರ ಪೂರ್ಣ ಹೋಗಬೇಕು, ಆಮೇಲೆ ಸ್ವತಃ ಆರರಿಂದನೂ ಭಾಗಿಸಲ್ಪಡಬೇಕು. ಆಮೇಲೆ ಎರಡನೂ ಸಹ ಇದೆ, ಎರಡರಿಂದನೂ ಆರು ಭಾಗಿಸಲ್ಪಡುತ್ತೆ, ಮೂರರಿಂದನೂ ಸಹ ಆರು ಭಾಗಿಸಲ್ಪಡುತ್ತೆ. ಅಂದರೆ ಇದರ ಅಪವರ್ತನಗಳೆಷ್ಟದು? ನಾಲ್ಕು ಅಪವರ್ತನ ಅದು. ಆರು ಅಪವರ್ತನಗಳು, ಆರರ ಅಪವರ್ತನ ಎಷ್ಟದು? ನಾಲ್ಕು ಅಪವರ್ತನಗಳದು. ಹಾಗೆಯೇ ಇನ್ನೊಂದು ಸಂಖ್ಯೆ ತಗೊಳ್ಳೋಣ, ಹನ್ನೆರಡು. ಇದರ ಅಪವರ್ತನ ಎಷ್ಟಾಗತ್ತೆ ಗೊತ್ತೇನ? ಇದರ ಅಪವರ್ತನ ಒಂದಂತ್ರ ಇದೆ, ಆಮೇಲೆ ಸ್ವತಃ ಹನ್ನೆರಡು ಅಂತ ಇದ್ದೇ ಇರುತ್ತೆ. ಜೊತೆಗೆ ಹನ್ನೆರಡು ಎರಡರಿಂದನೂ ಭಾಗಿಸಲ್ಪಡುತ್ತೆ, ಮೂರರಿಂದ ಭಾಗಿಸಲ್ಪಡುತ್ತೆ, ನಾಲ್ಕರಿಂದ ಭಾಗಿಸಲ್ಪಡುತ್ತೆ, ಆರರಿಂದ ಭಾಗಿಸಲ್ಪಡುತ್ತೆ. ಇದರಲ್ಲಿ ಎಷ್ಟು ಅಪವರ್ತನ ಅದು ನೋಡು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಅಪವರ್ತನಗಳಾದ ಇದಕ್ಕೆ ಒಟ್ಟು ಆರು ಅಪವರ್ತನಗಳು. ಹೀಗೆ ಎರಡಕ್ಕಿಂತ ಹೆಚ್ಚಿನ ಅಪವರ್ತನಗಳನ್ನು ಹೊಂದಿರುವಂಥ ಸಂಖ್ಯೆಗಳಿಗೆಲ್ಲನೂ ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಹೇಳ್ತೀವಿ. ಕೇವಲ ಎರಡೇ ಎರಡು ಅಪವರ್ತನಗಳನ್ನು ಹೊಂದಿದ್ದು ಅಂತಂದ್ರೆ ಅವು ಯಾವುವು? ಒಂದು ಮತ್ತು ಸ್ವತಃ ತನ್ನದೇ ಸಂಖ್ಯೆ.
ಈ ರೀತಿ ಇರುವಂಥ ಸಂಖ್ಯೆಗಳಿಗೆ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಎರಡಕ್ಕಿಂತ ಹೆಚ್ಚಿನ ಅಪವರ್ತನಗಳನ್ನು ಹೊಂದಿರುವಂಥ ಸಂಖ್ಯೆಗಳಿಗೆ ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಹೇಳ್ತೀವಿ. ಜೊತೆಗೆ ಇದರಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಮತ್ತು ಸಂಯುಕ್ತ ಸಂಖ್ಯೆಗಳು ಸೇರಿ ಇದ್ವಲ್ಲ, ಇವನ್ನು ಒಟ್ಟಾಗಿ ಸೇರಿಸಿ ನಾವೇನಂತೀವಿ, ನಾವು ವಾಸ್ತವ ಸಂಖ್ಯೆಗಳು ಅಂತ ಹೇಳ್ತೀವಿ. ವಾಸ್ತವ ಸಂಖ್ಯೆ ಈ ಅಧ್ಯಯನದಲ್ಲಿ ಇವುಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ. ಇನ್ನೊಂದು ಪ್ರಶ್ನೆ ಮೂಡುತ್ತೆ ನಮಗೆ. ನೋಡಿದ್ರಲ್ಲಿ ಅವಿಭಾಜ್ಯ ಸಂಖ್ಯೆಯಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ ಅಂತಂದ್ರೆ, ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಅಂತಂದ್ರೆ ಎರಡು ಅಂತಾಗತ್ತೆ. ಇನ್ನು ಸಂಯುಕ್ತ ಸಂಖ್ಯೆಯಲ್ಲಿ ಅತ್ಯಂತ ಚಿಕ್ಕ ಸಂಯುಕ್ತ ಸಂಖ್ಯೆ ಅಂತಂದ್ರೆ ನಾಲ್ಕು ಅಂತ ಆಗತ್ತೆ. ಒಂದೆಲ್ಲಿ ಹೋಯ್ತು ಅಂತ, ಒಂದು ಸಂಯುಕ್ತ ಸಂಖ್ಯೆನೂ ಆಗೋದಿಲ್ಲ, ಅವಿಭಾಜ್ಯ ಸಂಖ್ಯೆನೂ ಆಗಲ್ಲ. ಯಾಕಂತಂದ್ರೆ ಒಂದು ಇದರ ಅಪವರ್ತನ ಅಂದ್ರೆ ಒಂದರಿಂದ ಹೋಗಬೇಕು, ಆಮೇಲೆ ಒಂದರಿಂದ ಹೋಗಬೇಕು. ಅಂದರೆ ಎರಡು ಅಪವರ್ತನ ಆದವು ಅಂತ ಹೇಳ್ತೀವಲ್ಲ ನಾವು. ಒಂದು ಅಂತಂದ್ರೆ ಕಾಮನ್ ಇದೆ ರೀ, ಆಮೇಲೆ ಸ್ವತಃ ತನ್ನ ಒಂದರಿಂದನೂ ಹೋಗುತ್ತಂತೆ. ಬಟ್ ಒಂದು ಮಾಹಿತಿ ಗಮನಿಸಬೇಕು, ಆ ಎರಡು ಅಪವರ್ತನ ಹೇಗಿರಬೇಕು ಅಂತಂದ್ರೆ ಡಿಫ್ರೆಂಟ್ ಆಗಿರಬೇಕು. ಎರಡು ಅಪವರ್ತನ ಸೇಮ್ ಇರಬಾರ್ದು. ಎರಡು ಅಪವರ್ತನಗಳೇನಾಗಿರ್ಬೇಕು, ಅವು ಡಿಫ್ರೆಂಟ್ ಆಗಿರಬೇಕು. ಅಂದ್ರೆ ಒಂದು ಎರಡಿದೆ ನೋಡು, ಒಂದು ಮೂರು ಡಿಫ್ರೆಂಟ್ ಅದಾವಲ್ಲ, ಎಕ್ಸಾಕ್ಟ್ಲಿ ಎರಡು ಇರಬೇಕು, ಬಟ್ ಅವು ಬೇರೆ ಇರಬೇಕು. ಗೊತ್ತಾಯ್ತು? ಇಲ್ಲಿ ಏನಂತಂದ್ರೆ ಅಪವರ್ತನಗಳು ಎರಡಕ್ಕಿಂತ ಹೆಚ್ಚಿನ ಇರಬೇಕು. ಇವುಗಳಿಗೆ ನಾವೇನಂತೀವಿ, ಇವುಗಳಿಗೆ ಸಂಯುಕ್ತ ಸಂಖ್ಯೆ ಅಂತೀವಿ, ಇವುಗಳಿಗೆ ಅವಿಭಾಜ್ಯ ಅಂತೀವಿ. ಇದಕ್ಕೆ ಸಂಯುಕ್ತ ಸಂಖ್ಯೆದಲ್ಲಿನೂ ಸೇರಿಸ್ಕೊಳ್ಳೋದಿಲ್ಲ, ಅವಿಭಾಜ್ಯ ಸಂಖ್ಯೆಯಲ್ಲಿನೂ ಸೇರಿಸ್ಕೊಳ್ಳೋದಿಲ್ಲ. ಓಕೆ, ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಮಾಹಿತಿ ಏನು ತಿಳ್ಕೊಳ್ಬೇಕು ಅಂತಂದ್ರೆ, ಕೊಟ್ಟಿರುವಂಥ ಅಂಶ ಗಮನಿಸಿ, ಒಂದು ಅಂಕಗಣಿತದ ಮೂಲ ಪ್ರಮೇಯ. ಅಂಕಗಣಿತದ ಮೂಲ ಪ್ರಮೇಯ ಏನು ಹೇಳಿಕೊಡುತ್ತೆ ಅಂತಂದ್ರೆ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ನೋಡಿ ಇಲ್ಲಿ ಪ್ರತಿಯೊಂದು ಸಂಯುಕ್ತ ಸಂಖ್ಯೆನದ ನೋಡು, ಆ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವನ್ನಾಗಿ ವ್ಯಕ್ತಪಡಿಸಬಹುದು, ಅಂದ್ರೆ ಅಪವರ್ತಿಸಬಹುದು. ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವಂಥ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತವ ಅಂತ ಹೇಳಿ ಇದೆ. ನೋಡಿ ಒಂದು ಎಕ್ಸಾಂಪಲ್ ನೋಡಿ, ಇಲ್ಲಿ ಒಂದು ಸಂಯುಕ್ತ ಸಂಖ್ಯೆ ತಗೊಳ್ತೀನಿ. ಫಾರ್ ಎಕ್ಸಾಂಪಲ್ ಈಗ ಆರು. ಆರು ಅನ್ನೋದು ಒಂದು ಸಂಯುಕ್ತ ಸಂಖ್ಯೆ ಅಂತ ಒಪ್ಕೊಂಡಿವಿ. ಆರು ಸಂಯುಕ್ತ ಸಂಖ್ಯೆ ಅಂತ ಯಾಕೆ ಹೇಳ್ತೀವಿ ಗೊತ್ತಾಯ್ತಲ್ಲ? ಇದರ ಅಪವರ್ತನಗಳು ಎರಡಕ್ಕಿಂತ ಹೆಚ್ಚಿರ್ತಾವ ಅಂತ. ಇನ್ನು ಇಲ್ಲಿ ಕೇಳಿ ಗಮನಿಸಿ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಂತ ಹೇಳ್ತಾರೆ. ಇದರ ಅಪವರ್ತನ ತೆಗಿಲಿಕ್ಕೆ ಬರುತ್ತಾ? ಆರು ಅಪವರ್ತನ ನೋಡಿ, ಆರು ಅಪವರ್ತನ ಮಾಡಲಿ, ಆರು ಅಪವರ್ತನ ಅಂದ್ರೆ ಅಪವರ್ತನ ಮಾಡಬೇಕಾದ್ರೆ ಇಲ್ಲಿ ಗಮನಿಸಿ, ಅವು ಅವಿಭಾಜ್ಯ ಸಂಖ್ಯೆಗಳಿಂದನೇ ಮಾಡಬೇಕು. ಯಾಕಂತ ನಮ್ಗೇನು ಹೇಳ್ಯಾರ ಇಲ್ಲಿ, ಅವಿಭಾಜ್ಯಗಳ ಗುಣಲಬ್ಧವನ್ನಾಗಿ ವ್ಯಕ್ತಪಡಿಸಬಹುದು. ಅಂದ್ರೆ ಅಪವರ್ತನ ತೆಗಿಬೇಕಂತಂದ್ರೆ ಇಲ್ಲಿ ಅವಿಭಾಜ್ಯ ಅಪವರ್ತನ ಅಂತ ಹೇಳ್ತೀನಿ. ಈಗ ಅವಿಭಾಜ್ಯ ಅಪವರ್ತನ ಅಂದ್ರೆ ಅವಿಭಾಜ್ಯ ಅಪವರ್ತನ ಅವಿಭಾಜ್ಯ ಸಂಖ್ಯೆ, ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದಂತ ಹೇಳಿದೀವಿ, ಎರಡು. ಎರಡರಿಂದ ಸ್ಟಾರ್ಟ್ ಮಾಡೋಣ.
ಅಂದರೆ ಎರಡರಿಂದ ಅಪವರ್ತನ ಮಾಡಿದ್ದೀವಿ ಅಂದರೆ ಈಗ ನೋಡಿ, ಎರಡು ಮೂರಲೇ ಆರಾಯಿತು, ನೆಕ್ಸ್ಟ್ ಮೂರು ಒಂದಲೇ ಮೂರು. ಇದರಲ್ಲಿ ಅವಿಭಾಜ್ಯ ಅಪವರ್ತನಗಳು, ಅವಿಭಾಜ್ಯ ಸಂಖ್ಯೆಗಳು ಯಾವುವು? ಎರಡು ಮತ್ತು ಮೂರು. ನೋಡಿ, ಇದನ್ನು ಎರಡು ಇಂಟು ಮೂರು ಹೀಗೆ ಬರಿಬಹುದಾ? ಎರಡು ಮೂರು. ಅಥವಾ ಇದನ್ನು ಹೀಗೆ ಬರಿಬಹುದೇನು? ಆರು ಅಪವರ್ತನ ಇನ್ನೊಬ್ರು ಅಂತಾರಪ್ಪ, ಇಲ್ಲ ಸರ್ ನಾ ಹೀಗೆ ಮಾಡ್ತೀನಿ. ಹೇಗೆ ಅಂತಂದ್ರೆ ಆರು ಅಪವರ್ತನ ನಾನು ಫಸ್ಟ್ ಅವಿಭಾಜ್ಯ ಅಂದ್ರೆ ಅಲ್ರಿ ಮೂರಿಂದ ತಗೊಳ್ತೀನಿ. ನೋಡಿ, ಮೂರು ಎರಡಲೇ ಆರು, ಇದು ಎರಡು ಒಂದಲೇ ಎರಡು. ಇದನ್ನು ಹೀಗೆ ಬರಿಬಹುದಾ? ತ್ರೀ ಇಂಟು ಟೂ ಅಂತ ಹೇಳಿ. ಏನಾದರೂ ವ್ಯತ್ಯಾಸ ಐತೇನು? ಇದರಲ್ಲಿಯೂ ಸಹ ಅವಿಭಾಜ್ಯ ಅಪವರ್ತನ ಎರಡು ಮತ್ತು ಮೂರಿದೆ. ಈ ರೀತಿಯಲ್ಲಿ ಮಾಡಿದ್ರೂ ಅವಿಭಾಜ್ಯ ಅಪವರ್ತನ ಮೂರು ಎರಡಿದೆ. ಇಲ್ಲಿ ಹೇಳಿರುವ ಹಾಗೆ ಅಂಕಗಣಿತದ ಮೂಲ ಪ್ರಮೇಯದಲ್ಲಿ ಹೇಳಿರುವ ಹಾಗೆ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಅಂದರೆ ಇಲ್ಲಿ ನೋಡಿ, ಎರಡನ ಅವಿಭಾಜ್ಯ ಏನಿದೆ, ಮೂರನ ಅವಿಭಾಜ್ಯ ಇದೆ, ಅವುಗಳ ಗುಣಲಬ್ಧವನ್ನಾಗಿ ಬರಿಬಹುದನ ಬರ್ತೀವಿ. ಮತ್ತು ಇಲ್ಲಿ ಗಮನಿಸಿ, ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನ ಘಟ್ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರ್ತಾವೆ, ಸೇಮೇ ಇರ್ತಾವೆ, ಬಟ್ ಈ ಕ್ರಮ ಹಿಂದೆ ಮುಂದೆ ಇರಬಹುದು ಅಷ್ಟೇ, ಕ್ರಮ ಬೇರೆ ಇರಬಹುದು, ಬಟ್ ಇವುಗಳು ಏನಾಗಿರ್ತಾವ, ಸೇಮ್ ಇರ್ತಾವೆ, ಏನು ವ್ಯತ್ಯಾಸ ಇರಲ್ಲ. ಎರಡು ಇಲ್ಲಿ ಫಸ್ಟ್ ಇರ್ಬೋದು, ಮೂರು ಇಲ್ಲಿ ಲಾಸ್ಟ್ ಇರ್ಬೋದು. ಇಲ್ಲಿ ಮೂರು ಫಸ್ಟ್ ಅದ, ಎರಡು ಲಾಸ್ಟ್ ಇದೆ. ಬಟ್ ಏನು ಬೇರೆ ಅಪವರ್ತನಗಳು ಬಂದವೇನು? ಬೇರೆ ಅವಿಭಾಜ್ಯ ಅಪವರ್ತನ ಬಂದವೇನು? ಇಲ್ಲ, ಅವೇ ಅವಿಭಾಜ್ಯ ಅಪವರ್ತನ ಅಪವರ್ತನಗಳಿರ್ತಾವ, ಯುನಿಕ್ ಆಗಿರ್ತಾವ. ಬಟ್ ಘಟಿಸುವಂಥ ಕ್ರಮ ಹೊರ ಬೇರೆ ಆಗಿರಬಹುದು ಅನ್ನೋದು ಈ ಅಂಕಗಣಿತದ ಮೂಲ ಪ್ರಮೇಯ ಅಂತ ಹೇಳಿಕೊಡುತ್ತೆ. ಇನ್ನೊಂದು ಎಕ್ಸಾಂಪಲ್ ನೋಡೋಣ. ನೋಡಿ, ಇನ್ನೊಂದು ಎಷ್ಟು ಹದಿನೆಂಟು ಅಂತ ತಗೊಳ್ಳೋಣ. ಹದಿನೆಂಟು ಅನ್ನೋದು ಹದಿನೆಂಟರ ಅಪವರ್ತನ, ಅದು ಎಂಥ ಅಪವರ್ತನ? ಅವಿಭಾಜ್ಯ ಅಪವರ್ತನ ಅಂತ ಹೇಳಕತ್ತೀವಿ ನಾವು. ಅದಕ್ಕಾಗಿ ಅವಿಭಾಜ್ಯ ಸಂಖ್ಯೆ ಸ್ಟಾರ್ಟಿಂಗ್ ತಗೊಳ್ತೀನಿ. ಎರಡು ಒಂಬತ್ತಲೆ ಹದಿನೆಂಟು, ಆಮೇಲೆ ಮೂರಿಂದ ಆಗತ್ತಲ್ಲ, ಮೂರು ಮೂರಲೆ ಒಂಬತ್ತು, ಆಮೇಲೆ ಮೂರು ಒಂದಲೇ ಮೂರು. ಅಂದ್ರೆ ಹದಿನೆಂಟರ ಅವಿಭಾಜ್ಯ ಅಪವರ್ತನಗಳು ನೋಡಿ, two into three into three ಅಂತ ಬರಿಬಹುದಾ? ಅಂದ್ರೆ ಸಂಯುಕ್ತ ಹದಿನೆಂಟು ಅನ್ನೋದು ಒಂದು ಸಂಯುಕ್ತ ಸಂಖ್ಯೆ, ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರಿಬಹುದು. ಓಕೆ, ಇನ್ನೊಬ್ರು ಅಂತಾರೆ ಸರ್ ನಾನು ಈ ರೀತಿಯಲ್ಲಿ ಮಾಡ್ತೀನಿ, ಅವಿಭಾಜ್ಯ ಅಪವರ್ತನ ಹೀಗೆ ತೆಗೆದುಕೊಳ್ತೀನಿ. ಫಸ್ಟ್ ಅವಿಭಾಜ್ಯ ಅಪವರ್ತನ ಎರಡು ಯಾಕೆ ತಗೊಳ್ಳಿ, ಮೂರಿಂದ ತಗೊಳ್ತೀನಿ, ತಗೊಳ್ಬೋದು. ಮೂರು ಅವಿಭಾಜ್ಯ ಅಪವರ್ತನ ಮೂರಾರ್ಲೆ ಹದಿನೆಂಟು, ಮೂರು ಎರಡ್ಲೆ ಆರು, ಎರಡು ಒಂದ್ಲೆ ಎರಡು. ಇದನ್ನ ಹೇಗೆ ಬರೀತಾನಾತ? Eighteen is equal to three into three into two ಹೀಗೆ ಬರಿಬೋದು.
ನೋಡಿ, ಇದರಲ್ಲಿಯೂ ಸಹ ಅವಿಭಾಜ್ಯ ಅಪವರ್ತನಗಳು ಎರಡು ಮೂರು ಮೂರು ಅಂತ ಹೇಳಿ ಇದೆ. ಇದರಲ್ಲಿಯೂ ಸಹ ಅವಿಭಾಜ್ಯ ಅಪವರ್ತನ ಮೂರು ಇಂಟು ಮೂರು ಇಂಟು ಎರಡು ಅಂತ ಹೇಳಿ ಇದೆ. ಅಪವರ್ ಅವಿಭಾಜ್ಯ ಸಂಖ್ಯೆಗಳೇನೂ ಬದಲಾವಣೆ ಆಗಲಿಲ್ಲ, ಬಟ್ ಬರೆಯುವಂಥ ಕ್ರಮ ಮಾತ್ರ ಚೇಂಜ್ ಆಗಿರಬಹುದು. ಹಾಗಾಗಿ ಪ್ರತಿಯೊಂದೂ ಸಹ ಈ ಅಂಕಗಣಿತದ ಮೂಲ ಪ್ರಮೇಯ ಪ್ರಕಾರ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನಾಗಿ ಬರೀಬಹುದು. ಮತ್ತು ಈ ಅಪವರ್ತಿಸುವಿಕೆ ಹೇಗಿರುತ್ತೆ ಅಂತಂದ್ರೆ ಅವಿಭಾಜ್ಯ ಅಪವರ್ತನ ಘಟಿಸುವಂಥ ಕ್ರಮವನ್ನು ಹೊರತುಪಡಿಸಿ ಅವೇನಾಗಿರ್ತಾವ, ಯುನಿಕ್ ಆಗಿರುತ್ತೆ, ಅನನ್ಯವಾಗಿರುತ್ತೆ ಅನ್ನುವಂಥ ಅಂಶವನ್ನು ನಾವು ಗಮನಿಸಬೇಕು. ಅರ್ಥ ಆಯ್ತಾ ಅಂತ ತಿಳ್ಕೊಂಡಿನಿ. ನೆಕ್ಸ್ಟ್ ಇನ್ನೊಂದು ಪ್ರಮುಖ ಅಂಶ ಏನು ಅಂತಂದರೆ ಇಲ್ಲಿ ಮ ಸ ಅ ಇನ್ನೊಂದು ಲ ಸ ಅ ಅನ್ನು ಕಂಡುಹಿಡಿಬೇಕಾಗಿದೆ. ಇದರಲ್ಲಿ ಈ ದತ್ತ ಸಂಖ್ಯೆಗಳಲ್ಲಿ ಕೊಟ್ಟಿರುವಂಥ ದತ್ತ ಸಂಖ್ಯೆಗಳಲ್ಲಿನ ಅತ್ಯಂತ ಕಡಿಮೆ ಘಾತವನ್ನು ಹೊಂದಿರುವಂಥ ಪ್ರತಿ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನೇ ನಾವು ಮ ಸ ಅ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ನೋಡ್ರಿ, ಈಗ ಈಗ ಒಂದು ಹದಿನಾರು ಇನ್ನೊಂದು ಇಪ್ಪತ್ನಾಲ್ಕು ತೆಗೆದುಕೊಳ್ತೀನಿ. ಒಂದು ಹದಿನಾರು ಇನ್ನೊಂದು ಇಪ್ಪತ್ನಾಲ್ಕು. ಹದಿನಾರು ಮತ್ತು ಇಪ್ಪತ್ನಾಲ್ಕರ ಮಸಾವನ್ನು ನಾವು ಕಂಡುಹಿಡಿಬೇಕಾಗಿದೆ. ಇದರ ಪ್ರಕಾರ ಹದಿನಾರ ಅವಿಭಾಜ್ಯ ಅಪವರ್ತನ ತೆಗೆದುಕೊಳ್ತೀನಿ, ಇನ್ನೊಂದು ಇಪ್ಪತ್ನಾಲ್ಕರ ಅವಿಭಾಜ್ಯ ಅಪವರ್ತನವನ್ನು ಮಾಡ್ತೀನಿ. ಹದಿನಾರು ಅವಿಭಾಜ್ಯ ಅಪವರ್ತನ ನೋಡಿ, ಹದಿನಾರು ಅಪವರ್ತನಗಳು ಬರೀಲಿ. ಅವಿಭಾಜ್ಯ ಅಪವರ್ತನ ಫಸ್ಟ್ ಎರಡರಿಂದ ತೊಗೊಂಡ್ಬಿಡ್ಲ, ಅವಿಭಾಜ್ಯ ಸಂಖ್ಯೆಗಳನ್ನೇ ತೆಗೆದುಕೊಳ್ಬೇಕು. ಎರಡೆಂಟ್ಲೆ ಹದಿನಾರು ಆಯಿತು, ಇನ್ನು ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ನಾಲ್ಕು, ಎರಡು ಒಂದಲೆ ಎರಡು. ಅಂದರೆ ಇಲ್ಲಿ ಅಪವರ್ತನ ನೋಡಿ, two into two into two into two ಅಂತ ಆಯಿತು. ಓಕೆ, ಇಪ್ಪತ್ನಾಲ್ಕರ ಅಪವರ್ತನ ನೋಡೋಣ. ಅವಿಭಾಜ್ಯ ಅಪವರ್ತನ ಇಲ್ಲಿ ಎರಡರಿಂದ ಚಿಕ್ಕದ ಅವಿಭಾಜ್ಯ ಅಪವರ್ತನ ಅಂತಂದ್ರೆ ಎರಡು, ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಮತ್ತು ಎರಡು ಆರಲೆ ಹನ್ನೆರಡು, ಎರಡು ಮೂರಲೆ ಆರು, ನೆಕ್ಸ್ಟ್ ಮೂರು ಒಂದಲೇ ಮೂರು. ಓಕೆ, ಇದನ್ನು ಹೀಗೆ ಬರೀಲ್ಲ, two into two into two into three. ಇದೇನಾಗತ್ತೆ ಇದನ್ನು ಈಗ ನೋಡ್ರಿ, ಇದನ್ನ ಘಾತಾಂಕ ರೂಪದಲ್ಲಿ ಬರೀಲಿ ನೋಡಿ. ಎರಡರ ಘಾತ ಎಷ್ಟದ, ಒಂದು ಎರಡು ಮೂರು ನಾಲ್ಕು, ಎರಡರ ಘಾತ ನಾಲ್ಕು. ಇಲ್ಲಿ ಎರಡರ ಘಾತ ಒಂದೆರಡು ಮೂರು ಇಂಟು ಮೂರು ಅಂದರೆ ಇಲ್ಲಿ ಮೂರರ ಘಾತ ಒಂದಿದೆ ಅಂತ ಅರ್ಥ. ನಮ್ಮ ಇದರಲ್ಲಿ ಪ್ರಕಾರ ಮ ಸ ಅ ಪ್ರಕಾರ ದತ್ತ ಸಂಖ್ಯೆಗಳಲ್ಲಿನ ಅತ್ಯಂತ ಕಡಿಮೆ ಘಾತವನ್ನು ಹೊಂದಿರುವ ಪ್ರತಿ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಅಂತ ಹೇಳ್ತೀವಿ ನಾವು. ಅಂದ್ರೆ ಹದಿನಾರು ಮತ್ತು ಇಪ್ಪತ್ನಾಲ್ಕರ ಮಸ ಬರೀಬೇಕು ಅಂತ ನೋಡ್ರಿ, ಎಷ್ಟು ಈಸಿ ಇದೆ. ಹದಿನಾರು ಮತ್ತು ಇಪ್ಪತ್ನಾಲ್ಕರ ಮಸ ಅ ಅಂತಂದ್ರೆ ಈ ಎರಡರಲ್ಲಿಯೂ ಸಹ ಸಾಮಾನ್ಯ ಅವಿಭಾಜ್ಯ ಅಪವರ್ತನ ಇರಬೇಕು, ಅದರಲ್ಲಿ ಘಾತಾಂಕ ಅತ್ಯಂತ ಕಡಿಮೆ ಇದ್ದದ್ದು ಬರೀಬೇಕು. ನೋಡಿ, ಇದರಲ್ಲಿ ಎರಡಿದೆ, ಇದರಲ್ಲಿನೂ ಎರಡಿದೆ, ಎರಡು ಅಂತ ಬರ್ದೆ. ಘಾತಾಂಕ ಯಾವುದು ಬರೀಬೇಕು ನಾನು?
ಅತ್ಯಂತ ಕಡಿಮೆ ಇದ್ದದ್ದು ಅಂದ್ರೆ ಕಾಮನ್ನಲ್ಲಿ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳಲ್ಲಿ ಘಾತಾಂಕ ಚಿಕ್ಕದಿದ್ದದ್ದು. ಅಂದರೆ ಇಲ್ಲಿ ಘಾತಾಂಕ ಮೂರಿದೆ, ಇದರಲ್ಲಿ ಘಾತಾಂಕ ನಾಲ್ಕಿದೆ, ಅಂದರೆ ಘಾತಾಂಕ ಕಡಿಮೆ ಇದ್ದದ್ದು ಬರಿತೀನಿ. ಇನ್ನು ಮೂರು ಬರೀಲೇನ? ಬರಿಬಾರ್ದಲ್ಲ, ಯಾಕಂತಂದ್ರೆ ಇದರಲ್ಲಿ ಇಲ್ಲ, ಇದರಲ್ಲಿ ಇಲ್ಲ ಅದರಲ್ಲಿ. ಬಟ್ ನಾವು ಸರ್ ಅದ ಅಲ್ರಿ ಅಂತ ಅನ್ಬೋದು. ಅದ ಅಂತಂದರೆ ತ್ರೀ ರೇಸ್ ಟು ಜೀರೋ ಆಗುತ್ತೆ ಅದು. ತ್ರೀ ರೇಸ್ ಟು ಜೀರೋ ಅಂದ್ರೆ ಬೆಲೆ ಎಷ್ಟು ಗೊತ್ತಾ? ಒಂದು. ಅದನ್ನು ಬರಿಬಹುದು, ಬಿಡಬಹುದು. ಬಟ್ ಘಾತಾಂಕ ಯಾವುದು ಹೇಳಿ ನಾನು? ಸರ್ ಇದರಲ್ಲಿ ಮೂರಿದೆ, ಇದರಲ್ಲಿ ಮೂರಿದೆ ಅಲ್ರಿ. ಘಾತಾಂಕ ಚಿಕ್ಕದಿದ್ದದ್ದು ಬರೀ. ಘಾತಾಂಕ ಚಿಕ್ಕದು ಅಂದರೆ three raise to zero. Three raise to zero ಅಂದ್ರೆ ಬೆಲೆ ಎಷ್ಟು? ಒಂದು. ಅದಕ್ಕೆ ಅದು ಬರೆಯೋದು ಅವಶ್ಯಕತೆ ಇಲ್ಲ, ಅದನ್ನು ಬರೆಯೋದು ಅವಶ್ಯಕತೆ ಬೇಕಾಗಿಲ್ಲ. ಅಂದ್ರೆ ಮಸ ಅಂತಂದ್ರೆ ಏನು ಮಾಡಬೇಕು? ಅವಿಭಾಜ್ಯ ಅಪವರ್ತನಗಳಲ್ಲಿ ಕಾಮನ್ ಇರಬೇಕು, ಸಾಮಾನ್ಯವಾಗಿರಬೇಕು, ಅದರಲ್ಲಿ ಅತ್ಯಂತ ಕಡಿಮೆ ಇರುವಂಥ ಘಾತಾಂಕವನ್ನು ಬರೀಬೇಕು. ಓಕೆ, ಇದು ಮಸ ಅಂತ ಗೊತ್ತಾಯ್ತು ಅಂತ ತಿಳ್ಕೊಳ್ತೀನಿ. ಬೇಕಾದ್ರೆ ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಇನ್ನೊಂದು ಹದಿನಾರು, ಇನ್ನೊಂದು ನೋಡೋಣ ಹದಿನೆಂಟು, ಇನ್ನೊಂದು ಇಪ್ಪತ್ನಾಲ್ಕರ ನೋಡೋಣ. ಹದಿನೆಂಟು ಮತ್ತು ಇಪ್ಪತ್ನಾಲ್ಕರ ಮಸವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತೀವಿ. ಹದಿನೆಂಟರ ಅವಿಭಾಜ್ಯ ಅಪವರ್ತನ ತಗೊಳ್ಳೋಣ. ಹದಿನೆಂಟರ ಅವಿಭಾಜ್ಯ ಅಪವರ್ತನಗಳು ನೋಡಿ, ಅವಿಭಾಜ್ಯ ಸ್ಟಾರ್ಟ್ ಆಗಿರಬೇಕು. ಎರಡು ಒಂಬತ್ತಲೇ ಹದಿನೆಂಟು, ಮತ್ತು ಎರಡರಿಂದ ಹೋಗೋದಿಲ್ಲ, ಮೂರು ಮೂರಲೇ ಒಂಬತ್ತು, ಇನ್ನೊಂದು ಮೂರು ಒಂದಲೇ ಮೂರು. ಇದನ್ನ ಹೇಗೆ ಬರೀಬೋದು? ಟೂ ಇಂಟು ತ್ರೀ ರೇಸ್ಟ್ ಮೂರು ಘಾತ ಎರಡನ್ನು ಬರೀಲಿ. ನೋಡಿ, ಎರಡಿದೆ, ಮೂರು ಘಾತ ಎರಡನ್ನು ಬರೀಬಹುದಲ್ಲ. ನೆಕ್ಸ್ಟ್ ಇಪ್ಪತ್ನಾಲ್ಕರ ಅವಿಭಾಜ್ಯ ಅಪವರ್ತನ. ಇಪ್ಪತ್ನಾಲ್ಕರ ಅಪವರ್ತನ ತೆಗಿಲ್ಲ, ಎರಡರಿಂದ ಎರಡು ಒಂದಲೇ ಎರಡು ಎರಡಲೇ ನಾಲ್ಕು, ಎರಡು ಆರಲೆ ಹನ್ನೆರಡು, ಎರಡು ಮೂರಲೆ ಆರು, ಮೂರು ಒಂದಲೇ ಮೂರು. ಇದನ್ನು ಎರಡರ ಘಾತ ಎಷ್ಟು ಬರೀಲಿ? ಒಂದೆರಡು ಮೂರಿದೆ. ಇನ್ನು ಮೂರು ಘಾತ ಎಷ್ಟು? ಒಂದು. Okay, clear? ಈಗ ಹದಿನೆಂಟು ಮತ್ತು ಇಪ್ಪತ್ನಾಲ್ಕರ ಮ ಸ ಅ ಬರಿ ಅಂತಂದ್ರೆ ಮ ಸ ಅ, ಇದ್ರ ಮ ಸ ಅ ಅಂತ ಬರಿ ಅಂತಾರೆ ಏನು ಮಾಡಬೇಕು? ಕಾಮನ್ ಏನಿದೆ ನೋಡಿ, ಎರಡು ಇದರಲ್ಲಿ ಎರಡು ಕಾಮನ್ ಇದೆನಾ? ಇದರಲ್ಲಿಯೂ ಎರಡಿದೆ, ಇದರಲ್ಲಿಯೂ ಎರಡಿದೆ, ಎರಡು ಅವಿಭಾಜ್ಯ ಅಪವರ್ತನ ಕಾಮನ್ ಆಗಿದೆಯಲ್ಲ, ಇದರಲ್ಲಿ ಘಾತಾಂಕ ಕಡಿಮೆ ಇದ್ದದ್ದು ಬರಿ. ಓಕೆ, ನೆಕ್ಸ್ಟ್ ಇದರಲ್ಲಿನೂ ಮೂರಿದೆ, ಇದರಲ್ಲಿನೂ ಮೂರಿದೆ, ಮೂರು ಬರಿತೀನಿ, ಘಾತಾಂಕ ಚಿಕ್ಕದಿದ್ದದ್ದು ಬರಿಬೇಕು. Okay, clear? ನೋಡಿ ಎಷ್ಟಾಗತ್ತಿದು? ಇದು ಎರಡು ಇಂಟು ಮೂರು ಎಷ್ಟಾಯಿತು? ಆರು. ಇದರ ಮಸ ಅ ಅಂತಂದ್ರೆ ಏನಾಯಿತು? ಆರು. ಮಸ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂತಂದ್ರೆ, ಇಲ್ಲಿ ಮಸ ಅ ಬೇಕಾದ್ರೆ ಇದನ್ನು ಕಂಟಿನ್ಯೂ ಬರೀಲ್ಲ, ಇದನ್ನು ಎರಡರ ಘಾತ ಮೂರು ಅಂತಾರೆ ಎಂಟೈತಲ್ಲ, ಇದು ಎಂಟಾಯ್ತು ನೋಡಿ. ಇದರಲ್ಲಿ ನೋಡಿ ಹದಿನಾರು ಮತ್ತು ಇಪ್ಪತ್ನಾಲ್ಕರ ಮಸ ಎಂಟೈತಲ್ಲ, ಏನು ಇಂಪಾರ್ಟೆಂಟ್ ಪಾಯಿಂಟ್ ಇದರಲ್ಲಿ, ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಅಂತಂದ್ರೆ, ಈ ಮಸ ಅ ಏನು ಮಾಡತ್ತ, ಇವುಗಳಿಗೆ ಪೂರ್ಣವಾಗಿ ಭಾಗ ಭಾಗಾಕಾರ ಮಾಡತ್ತದನ್ನು, ಅಂದ್ರೆ ಭಾಗಿಸುತ್ತದೆ ಅಂತ. ನೋಡು, ಎಂಟು ಹದಿನಾರನ್ನು ಭಾಗಿಸ್ತಾ ಪೂರ್ಣವಾಗಿ, ಓಕೆ. ಇಪ್ಪತ್ನಾಲ್ಕಕ್ಕೆ ಎಂಟು ಭಾಗಾಕಾರ ಮಾಡತ್ತ, ಓಕೆ, ಪೂರ್ಣವಾಗಿ ಭಾಗಿಸಲ್ಪಡುತ್ತೆ. ಓಕೆ, ಇಲ್ಲೇನು ಬೇಕಾದ್ರೆ ನೋಡಿ, ಹದಿನೆಂಟು ಮತ್ತು ಇಪ್ಪತ್ನಾಲ್ಕು ಅದ, ಹದಿನೆಂಟಕ್ಕೆ ಆರು ಭಾಗಿಸ್ ಭಾಗಾಕಾರ ಮಾಡತ್ತೆ, ಓಕೆ. ಇಪ್ಪತ್ನಾಲ್ಕಕ್ಕೆ ಆರು ಭಾಗಿಸ್ತ, ಓಕೆ, ಪೂರ್ಣವಾಗಿ ಶೇಷರಹಿತವಾಗಿ ಭಾಗಾಕಾರ ಮಾಡತ್ತದು. ಹಾಗಾಗಿ ಆ ಸಂಖ್ಯೆ ಪೂರ್ಣ ಸಂಖ್ಯೆಯಿಂದ ಭಾಗಾಕಾರ ಮಾಡುವಂಥ ಸಂಖ್ಯೆ ಅಂತಂದ್ರೆ ಮಸ ಆಗಿರತ್ತಂತ ಗಮನಿಸಬೇಕು. ಓಕೆ, ನೆಕ್ಸ್ಟ್ ಇನ್ನೊಂದು ಲಸ ಬಗ್ಗೆ ನಾವು ತಿಳ್ಕೊಳ್ಬೇಕು ಅಂತಂದ್ರೆ, ದತ್ತ ಸಂಖ್ಯೆಗಳಲ್ಲಿನ ಅತ್ಯಂತ ಹೆಚ್ಚು ಘಾತವನ್ನು ಹೊಂದಿರುವಂಥ ಪ್ರತಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ. ನೋಡಿ, ಇದರಲ್ಲಿ ಹದಿನಾರು ಮತ್ತು ಇಪ್ಪತ್ನಾಲ್ಕರ ಹದಿನಾರು ಮತ್ತು ಇಪ್ಪತ್ನಾಲ್ಕರ ಲಸ ಅ ಬೇಕು ಅಂತ ತಗೊಳ್ತೀನಿ. ಏನಂತ ಹೇಳಿದ ಏನಂತ ಹೇಳಿದೀವಿ ಇಲ್ಲಿ? ದತ್ತ ಸಂಖ್ಯೆಗಳಲ್ಲಿನ ಅತ್ಯಂತ ಹೆಚ್ಚು ಘಾತವನ್ನು ಹೊಂದಿರುವ ಪ್ರತಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಅಂತ ಹೇಳಿದೀವಿ ಇಲ್ಲಿ. ಅಂದ್ರೆ ಈಗ ನೋಡು, ಎರಡರ ಘಾತ ಎರಡು ಎರಡಿದೆನಾ ಪ್ರತಿ ಅವಿಭಾಜ್ಯ ಅಂತ ಹೇಳಿವಿ. ಯಾವ್ಯಾವ ಅವಿಭಾಜ್ಯಗಳದಾವ? ಇದರಲ್ಲಿ ಎರಡಿದೆ, ಇದರಲ್ಲಿನೂ ಎರಡಿದೆ, ಅಂದರೆ ಎರಡು ಅವಿಭಾಜ್ಯ ಇದೆ. ಇನ್ನೊಂದು ಅವಿಭಾಜ್ಯ ಅದಲ್ಲ ಮೂರು. ಇಲ್ಲೇನಂತ ಹೇಳ್ತಾರೆ ಇದರಲ್ಲಿ ಅತ್ಯಂತ ಹೆಚ್ಚು ಘಾತವನ್ನು ಹೊಂದಿರುವಂಥ, ಇದ್ರಾಗ ಅತ್ಯಂತ ಹೆಚ್ಚು ಘಾತ ಯಾವುದು? ಎರಡರ ಘಾತ ನಾಲ್ಕು, ಮೂರು ಘಾತ ಒಂದಿದೆ. ಓಕೆ, ಎಷ್ಟಾಗತ್ತಿದು? ಎರಡರ ಘಾತ ನಾಲ್ಕು ಅಂತಂದ್ರೆ ಎಷ್ಟಾಯಿತು? ಹದಿನಾರು ಆಯಿತು. ಇಂಟು ಇದು ಮೂರು, ಹದಿನಾರು ಮೂರಲೆ ಇದು ನಲವತ್ತೆಂಟು. ಅಂದ್ರೆ ಹದಿನಾರು ಮತ್ತು ಇಪ್ಪತ್ನಾಲ್ಕರ ಲಸ ನಲವತ್ತೆಂಟಾಯಿತು. ಅರ್ಥ ಆಯ್ತಾ? ಇದರದನು ಹಾಗೇನೆ. ಇದರಲ್ಲಿ ನೋಡಿ, ಹದಿನೆಂಟು ಮತ್ತು ಇಪ್ಪತ್ನಾಲ್ಕರ ಲಸ ಅಂತ ಕೇಳಿದ್ನಂತಂದ್ರೆ ಹೇಗೆ ಮಾಡ್ತೀರಿ? ಇದರಲ್ಲಿ ಹೇಳಿರುವ ಹಾಗೆ ದತ್ತ ಸಂಖ್ಯೆಗಳಲ್ಲಿನ ಅತ್ಯಂತ ಹೆಚ್ಚು ಘಾತವನ್ನು ಹೊಂದಿರುವ ಪ್ರತಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ. ಇಲ್ಲಿ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಅದು ಚಿಕ್ಕ ಘಾತಾಂಕನ ಹೊಂದಿದ್ದು. ಇಲ್ಲಿ ಪ್ರತಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಅದು ಅತ್ಯಂತ ಹೆಚ್ಚು ಘಾತವನ್ನು ಹೊಂದಿರಬೇಕು. ಈಗ ಹದಿನೆಂಟು ಮತ್ತು ಇಪ್ಪತ್ನಾಲ್ಕರ ಲಸ ಬೇಕು ಅಂತಂದ್ರೆ ಹದಿನೆಂಟು ಮತ್ತು ಇಪ್ಪತ್ನಾಲ್ಕರ ಲಸ ಅ ಮಾಡಿದೀವಿ ಅಂತಂದ್ರೆ ಇದೇನಿದು ಮಸ ಅ, ಮತ್ತಿದು ಕನ್ಫ್ಯೂಸ್ ಮಾಡ್ಕೊಂಡ್ರಿ, ಇದು ಮಸ ಬಗ್ಗೆನೇ ಹೇಳೀನಿ. ಇನ್ನು ಲಸ ಬಗ್ಗೆ ನೋಡಬೇಕು ಅಂತಂದ್ರೆ ಇದರಲ್ಲಿ ಪ್ರತಿ ಇದರಲ್ಲಿ ಎಲ್ಲನೂ ಅವಿಭಾಜ್ಯ ಅಪವರ್ತನ ಬರೀಬೇಕು, ಘಾತಾಂಕ ಇದರಲ್ಲಿ ಹೆಚ್ಚಿದ್ದದ ಬರೀಬೇಕು.
ನೋಡಿ, ಇದರಲ್ಲಿ ಎರಡು ಎರಡು ಮೂರು ಮೂರು ಅದಾವ. ಅವಿಭಾಜ್ಯ ಅಪವರ್ತನಗಳು ಎರಡು ಮತ್ತು ಮೂರು ಅದಾವ. ಎಲ್ಲ ಅವಿಭಾಜ್ಯ ಅಪವರ್ತನಗಳು ಬರ್ಕೊಳ್ಬೇಕು. ಘಾತಾಂಕ ಹೆಚ್ಚಿದ್ದದ್ದು ನೋಡಿ, ಎರಡು ಎರಡದಲ್ಲ, ಘಾತಾಂಕ ಯಾವುದು ಜಾಸ್ತಿ? ಮೂರು. ಇದ್ರ ಅಂದ್ರೆ ಎರಡು ಘಾತ ಮೂರು. ಇದ್ರ ಮೂರು ಮೂರು ನೋಡ್ರಿ, ಘಾತಾಂಕ ಇದಕ್ಕೆ ಒಂದಿದೆ, ಇದಕ್ಕೆ ಎರಡಿದೆ, ಅಂದ್ರೆ ಮೂರು ಘಾತ ಎರಡು ಬರಿಬೇಕು. ಗೊತ್ತಾಯ್ತಾ? ಇದರಲ್ಲಿ ಎಷ್ಟಾಗತ್ತೆ? ಎರಡರ ಘಾತ ಮೂರು ಅಂತಂದ್ರೆ ಎರಡಕ್ಕೆ ಮೂರು ಸಲ ಗುಣಾಕಾರ ಎಷ್ಟಾಯಿತು? ಎಂಟು. ಇದು ಮೂರು ಘಾತ ಎರಡು ಅಂತಂದ್ರೆ ಒಂಬತ್ತು. ಎಂಟು ಒಂಬತ್ತಲ್ಲಿ ಎಷ್ಟಾಯಿತು? ಎಪ್ಪತ್ತೆರಡು. ಹದಿನೆಂಟು ಮತ್ತು ಇಪ್ಪತ್ನಾಲ್ಕರ ಲಸ ಎಪ್ಪತ್ತೆರಡು ಆಯಿತು. ಹದಿನೆಂಟು ಮತ್ತು ಇಪ್ಪತ್ನಾಲ್ಕರ ಮ ಸ ಅ ಆರು ಆಯಿತು. ಗೊತ್ತಾಯ್ತಾ? ಲಸ ಮತ್ತು ಮ ಸ ಅ ಇವುಗಳ ಅಪವರ್ತನಗಳನ್ನು ಹೇಗೆ ಮಾಡಬೇಕು? ಆಮೇಲೆ ಲಸ ಅ ಮತ್ತು ಮ ಸ ಅ ಜೊತೆಗೆ ಕೊಟ್ಟಿರುವಂಥ ಸಂಖ್ಯೆಗಳ ಗುಣಲಬ್ಧಕ್ಕಿರುವಂಥ ಸಂಬಂಧ ಏನು? ಹೀಗೆಲ್ಲನೂ ನಾವು ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಅಧ್ಯಯನ ಮಾಡ್ತೀವಿ.